ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. Hi, hello, ನಮಸ್ತೆ, welcome to my show and this is M C Vijay Kousalya. M C Vijay Kousalya YouTube channel ಹಾಗೆ ಇಂಡಿಯನ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಈಗ ನಮ್ಮ ಅರಣ್ಯ ಭವನದಲ್ಲಿದ್ದೀವಿ. ಅರಣ್ಯ ಭವನ ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಮೈಸೂರಿನ ಅಶೋಕಪುರಂನಲ್ಲಿದೆ. ಸೊ ಹಾಗೆ ಒಂದು ವಿಶಾಲವಾದಂಥ ಜಾಗವನ್ನು ಕೂಡ ಅರಣ್ಯ ಭವನ ಹೊಂದಿದ್ದು, ನಾರ್ಮಲಿ ದಸರಾಗೆ ಬರುವಂಥ ಆನೆಗಳು ಸ್ವಲ್ಪ ಮುಂಚಿತವಾಗೇ ಬರ್ತವೆ. ಸೊ ಅಂಥ ಸಂದರ್ಭದಲ್ಲಿ ಮೊದಲಿಗೆ ಗಜಪಯಣದ ದಿನ ಏನು ಕರ್ಕೊಂಡು ಬರ್ತಾರೆ, ಕರ್ಕೊಂಡು ಬಂದಿದ್ದ ದಿನ ಅದನ್ನು ಅರಮನೆಯಿಂದ ಅರಮನೆಗೆ ಕರ್ಕೊಂಡು ಹೋಗೋಕ್ಕೂ ಮುಂಚೆ ಮೊದಲಿಗೆ ಅರಣ್ಯ ಭವನಕ್ಕೆ ಕರ್ಕೊಂಡು ಬರ್ತಾರೆ. ಕಂಪ್ಲೀಟ್ ಅಂದರೆ ಅದ್ರ ಜೊತೆ ಬರುವಂಥ ಮಾವುತ ಕಾವಡಿಗಳು ಅಥವಾ ಅದ್ರ ಜೊತೆ ಬರುವಂಥ ಬೇರೆ ಅದರದೊಂದು ಕುಟುಂಬದವರು ಏನಿದ್ದಾರೆ ಎಲ್ಲರಿಗೂ ಇಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಇಲ್ಲಿ ಒಂದು ಅಥವಾ ಎರಡು ದಿನ ತಂಗಲಿಕ್ಕೆ ಅವಕಾಶ ಮಾಡಿಕೊಡುವಂಥದ್ದು. ಸೊ ಇದು ನೀವು ಕಳೆದ ಬಾರಿ ಕೂಡ ನೋಡಿರ್ತೀರ. ಅದೇ ಥರ ಈ ಒಂದು ಜಾಗದಲ್ಲಿ ಆ ಆನೆಗಳಿಗೆ ಒಂದಷ್ಟು ಸ್ಲಾಟ್ಸ್ಗಳು, ಜಾಗಗಳನ್ನು ಅಲೋಕೇಟ್ ಮಾಡಿದ್ದಾರೆ. ಸೊ ಆ ಜಾಗಗಳು ವಿಶಾಲವಾಗಿರೋದ್ರಿಂದ ಆನೆಗಳು ಆರಾಮಾಗಿ ಅದರ ಅದರ ಪಾಡಿಗೆ ಇದ್ದಾವೆ. ಸೊ ಇವತ್ತಷ್ಟೇ ಬಂದಿರೋದ್ರಿಂದ ಎಲ್ಲರೂ ಕೂಡ ಒಂಥರ ನಾವು ಹೇಗೆ ನೆಂಟರು ಮನೆಗೆ ಹೋದರೆ ಆರಾಮಾಗಿ ರಿಲ್ಯಾಕ್ಸ್ ಆಗಿ ಹಬ್ಬ ನಮ್ಮದೇನು ಕೆಲಸ ಇಲ್ಲಪ್ಪ ಅಂತ ಒಂದು ಟೆನ್ಷನ್ ಫ್ರೀ ಆಗಿರ್ತೀವಲ್ಲ, ಆ ಥರ ನಮ್ಮ ಆನೆಗಳು ಮತ್ತು ಅದರ ಜೊತೆ ಬಂದಿರುವಂಥ ಮಾವುತ ಕಾವಾಡಿಗಳನ್ನು ನಾವು ನೋಡ್ಬೋದಾಗಿದೆ. ಸೊ ಈಗ ಆಲ್ಮೋಸ್ಟ್ ಒಂದೊಂದು ಆನೆಗಳಿಗೂ ಸ್ವಲ್ಪ ಸ್ವಲ್ಪ ಸ್ಪೇಸಸನ್ನು ಕೊಟ್ಟು ಆ ಆನೆಗಳನ್ನು ನಿಲ್ಲಿಸಿರುವಂಥದ್ದನ್ನು ನೋಡ್ಬೋದು. ಸೊ ಈಗ ಒಂಬತ್ತು ಆನೆಗಳನ್ನು ನಾವು ಈ ಭಾಗದಲ್ಲಿ ಒಂದೇ ಕಡೆ ನೋಡ್ತಾ ಇದ್ದೇವೆ. ಸೊ ಅಲ್ಲಿ ಮೊದಲಿಗೆ ನಾವೀಗ ನಿಮಗೆ ತೋರಿಸ್ತಾ ಇರುವಂಥ ಆನೆ ಇವನು ಧನಂಜಯ. ಸೊ ಧನಂಜಯ ಸುತ್ತಮುತ್ತಲೂ ಕೂಡ ಅವರ ಎಲ್ಲ ಸಂಗಡಿಗರು ಬಂದಿರೋರು ಕೂಡ ಕೂತಿದ್ದಾರೆ. ಸೊ ಧನಂಜಯ ಆರಾಮಾಗಿ ರಿಲ್ಯಾಕ್ಸ್ ಆಗಿ ಇದ್ದಾನೆ. ಒಂದು ಏನಂತಂದರೆ ಇಲ್ಲಿ ಫಸ್ಟ್ ಸ್ವಲ್ಪ ಹೊತ್ತಿನಲ್ಲಿ ಭಾಳಷ್ಟು ಪಬ್ಲಿಕ್ನ ಬಿಟ್ಬಿಟ್ರು. ಯಾಕೆಂತಂದರೆ ಮೈಸೂರಿಗೆ ಬಂದಿದ ತಕ್ಷಣ ಆನೆಗಳನ್ನು ನೋಡಬೇಕು ಅಂತ ಇಲ್ಲಿ ಸುತ್ತಮುತ್ತಲೂ ಇರುವಂಥ ಎಲ್ಲ ನೇಬರ್ಸ್ ಏನಿರ್ತಾರೆ, ಅಕ್ಕಪಕ್ಕ ಮನೆಯವರು, ಅವರೆಲ್ಲರೂ ಬಂದು ಒಂದು ರೌಂಡು ನೋಡ್ಕೊಂಡು ಹೋಗಿದ್ದಾರೆ. ಇನ್ನು ನಮ್ಮ ಧನಂಜಯನ ನಾವು ನೋಡ್ಬೋದು. ನಾನು ನಿಮಗೆ ಮುಂಚೆನೇ ಹೇಳಿದಾಗ ಇದು ಯಾವ ಥರ ರಿಲ್ಯಾಕ್ಸೇಷನ್ ಇರುತ್ತೆ ಅಂತಂದರೆ, ಇಷ್ಟು ದಿನ ನಮ್ಮ ಮನೆಯಲ್ಲಿದ್ವಿ, ಒಂದು ಅಥವಾ ಎರಡು ತಿಂಗಳು ನಾವು ಗೆಸ್ಟ್ ಮನೆಗೆ ಹೋದರೆ ಆರಾಮಾಗಿ ಅವ್ರು ಮಾಡಿದ್ದನ್ನು ಬಡಿಸಿದ್ದನ್ನು ತಿನ್ಕೊಂಡು ಕೆಲಸ ಇಲ್ಲದೆ ರಿಲ್ಯಾಕ್ಸ್ ಮಾಡ್ತೀವಲ್ಲ, ಆ ಥರ ನಮ್ಮ ಆನೆಗಳು ರಿಲ್ಯಾಕ್ಸ್ ಮಾಡ್ತಾ ಇದ್ದಾವೆ. ಇನ್ನು the most okay ಈಗಷ್ಟೇ ನೋಡಿ ಬಂದಂಥ ನಮ್ಮ ಆನೆಗಳಿಗೆ, ಯೂಶ್ವಲಿ ಆನೆಗಳು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಬರೀ ಭೀಮನ್ನ ತಿಂಡಿಪೋತ ಅಂತ ಕರಿತೀವಿ. It's wrong actually. ಎಲ್ಲ ಆನೆಗಳಿಗೂ ಸ ಅದಕ್ಕೆ ಸರಿಯಾಗಿ ಹೊಟ್ಟೆ ತುಂಬೋದಕ್ಕೆ ಊಟ ಇರಬೇಕು. ಸದ್ಯಕ್ಕೆ ಇಲ್ಲಿ ಇನ್ನೂ ನಮಗೆ ನಮ್ಮ ಆನೆಗಳಿಗೆ ಏನು ಕೊಡ್ತಾ ಇದ್ದಂಥ ಒಂದು ರಾಜವೈಭೋಗದ ಒಂದು ಫುಡ್ ಏನಿತ್ತಲ್ಲ ಅದು ಅರಮನೆಯಿಂದ ಪ್ರಾರಂಭ ಆಗುತ್ತೆ. ಇಲ್ಲಿ ರೆಗ್ಯುಲರ್ ಆಗಿ ಅದಕ್ಕೆ ಕನ್ಸ್ಯೂಮ್ ಮಾಡೋದಕ್ಕೆ ಏನು ಫುಡ್ ಬೇಕು ಅದನ್ನು ಈಗಷ್ಟೇ ಹಸಿ ಹುಲ್ಲು ಕೂಡ ಬಂದಿದೆ. ಸೊ ಅದನ್ನು ಎಲ್ಲ ಒಂದು ಆನೆಗಳ ಹತ್ರ ಹಾಕುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಸೊ ಆನೆಗಳು ಬಂದು ಆ ಹುಲ್ಲುಗಳನ್ನು ತಗೊಂಡು ಅದರ ಒಂದು ಸಮಯದ ಹೊಟ್ಟೆ ಏನಿದೆ ಅದನ್ನು ತುಂಬಿಸ್ಕೊಳ್ತಾ ಹೋಗುತ್ತೆ.
That's nice. ಹುಲ್ ಬರ್ತಾ ಇದ್ದಾಗೆ ನೋಡಿ ಪಕ್ಕದಲ್ಲಿರುವಂಥ ಕಂಜನಿಗೆ ಆಸೆ ಆಗ್ತಾ ಇದೆ ಅನ್ಸುತ್ತೆ. ಹಿ ಸ್ಟಾರ್ಟ್ ಲೈಕ್ ಹಾಕೋ ತನಕ ವೆಯ್ಟ್ ಮಾಡ್ತಾ ಇಲ್ಲ, ತೆಗೆದು ಎಳ್ಕೋತಾ ಇದ್ದಾನೆ. ಸೊ ಪ್ರತಿಯೊಂದು ಆನೆಗಳು ಅದು ನೋಡೋಕ್ಕೆ ಹೇಗಿದೆಯೋ ಅದೇ ಥರ ಅದಕ್ಕೆ ಅಷ್ಟೇ. ಕೆಲವು ಸಲ ನೀವು ಹೇಳೋದು ಕೇಳಿರ್ತೀರ, ಆನೆ ಸಾಕ್ದಂಗೆ ನಿನ್ನ ಅಂತ, ಅಂದರೆ ಅಷ್ಟು ಅದಕ್ಕೆ ಬೇಕು. ಸೊ ಎಸ್, ಈಗ ಇಲ್ಲಿ ಕಾಣ್ತಾ ಇರುವಂಥ ಆನೆ ಲಾಸ್ಟ್ ಟೈಮ್ ಆಲ್ಮೋಸ್ಟ್ ನಮ್ಮೆಲ್ಲರಿಗೂ ಒಂದು ಪ್ರಾಮಿಸಿಂಗ್ ಸ್ಟಾರ್ ಅಂತ ಅನ್ಸ್ಕೊಂಡಿದ್ದು, that is Kanjan. Kanjan ಈ ಬಾರಿ ನಾವು ನೋಡಿದ ಹಾಗೆ ಸ್ವಲ್ಪ ಪರ್ಸ್ನಾಲಿಟಿಯಲ್ಲೂ ಕೂಡ he has gained weight, because ಯಾಕಂತಂದರೆ ಒಂದು ವರ್ಷ ಜಾಸ್ತಿ ಆಗಿದೆ, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಜಾಸ್ತಿ ಆಗಿದೆ. ಆ್ಯಂಡ್ ಮಾವುತ ವಿಜಯಣ್ಣ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಹಾಗಾಗಿ ಆನೆ ಕೂಡ ಭಾಳಷ್ಟು ಚೆನ್ನಾಗಿ ಏನೋ ಒಂದು ದೇಹಾಕಾರವನ್ನು ಹೊಂದಿದೆ. And Kanjan is also have a good look. And ಭಾಳಷ್ಟು ಜನ ಹೇಳೋ ಹಾಗೆ ಎಲ್ಲೋ ಒಂದು ಕಡೆ ತುಂಬ ಜನ ಕಂಜನ್ನಲ್ಲಿ ಅರ್ಜುನನನ್ನು ಕಾಣ್ತಾರೆ. ಅಂದರೆ they also call second Arjuna ಅಂತ ಕರೀತಾರೆ. ಸೊ ಮೇ ಬಿ ಅರ್ಜುನನ ಆಶೀರ್ವಾದ ಸದಾಕಾಲ ಕಂಜನ್ ಮೇಲೆ ಇರಲಿ ಅಂತ ವಿ ವಿಶ್. ಆ್ಯಂಡ್ ಇನ್ನು ಮುಂಬರುವ ದಿನಗಳಲ್ಲಿ probably he he may take a good position in Dasara ಅಂತ. ಇನ್ನು ಅಫ್ಕೋರ್ಸ್ ಸ್ವಲ್ಪ ಯಾಕೋ ನರ್ವಸ್ ಆಗಿದ್ದಾನೆ ಈ ಸಲ ಗೋಪಿ. ಸೊ ನಾವು ನೋಡಿದ ಹಾಗೆ ಸ್ವಲ್ಪ ಕೆಳಗಿಳಿಬೇಕಾದ್ರೆ ಟೆನ್ಷನ್ನಲ್ಲೇ ಕೆಳಗಡೆ ಇಳ್ದ. ಮೇ ಬಿ ಅದು ಆಲ್ ಸಡನ್ ಅಷ್ಟು ದೂರದಿಂದ ಟ್ರಾವೆಲ್ ಮಾಡಿರೋದು ಕೂಡ ಇರ್ಬೋದು. ಹಾಗೆ ನಾವು ಕೂಡ ಆನೆಗಳ ಮೆಂಟಾಲಿಟಿಯನ್ನು ಒಂದೇ ಸಲ ಹೇಳಲಿಕ್ಕಾಗಲ್ಲ. ಸೊ ಹಾಗಾಗಿ ಗೋಪಿನ ಸ್ವಲ್ಪ ಅಲ್ಲಿ ಕಟ್ಟಿರುವಂಥದ್ದನ್ನು ನೋಡ್ಬೋದು. ಹಾಗೆ ಈಗ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಾನೆ, because ಯಾಕಂತಂದರೆ ಈಗೆಲ್ಲ ನಾರ್ಮಲ್ ಆಗಿ ಬಂದಾಯಿತು. ಈಗ ಸ್ವಲ್ಪ ಜನ ಎಲ್ಲ ತಕ್ಷಣ ಎಲ್ಲ ಕ್ಲಿಯರ್ ಆಗಿದ್ದಾರೆ. So Gopi is also relaxed over there. ಮೂತಿನ ಹಿಂಗೆ ಹಿಂಗೆ ಮಾಡ್ತಾ ಇದೆ, ಎಲ್ಲಿ ನನಗೂ ಹುಲ್ಬೇಕಂತ ಅಲ್ಲೆಲ್ಲ ಹಾಕ್ತಾ ಇದ್ದಾರೆ, ಅದ್ರ ಹತ್ರಕ್ಕೆ ಇನ್ನೂ ಬರ್ತಾ ಇಲ್ಲ. So it is so worried, ನನಗಿನ್ನ ಕೊಟ್ಟಿಲ್ವಲ್ಲ ಯಾಕೆ ಅಂತ ಹೇಳಿ ಫುಲ್ಲು ಸೊಂಡಲನ್ನು ಎಷ್ಟು ನೀಡ್ಲಿಕ್ಕಾಗುತ್ತೋ ಅಷ್ಟು ನೀಡಿ ನೀಡಿ ಅದು ಹೇಳ್ತಾ ಇದೆ ದಟ್ ನಂಗೆ ಬೇಕು ಬೇಕು ಅಂತ ಹೇಳಿ. ಸೊ ಈಗ ನಾವು ನೋಡೋಣ, ಅಲ್ಲಿ ನೋಡ್ತಾ ಇದ್ದೀರಲ್ಲ ಅದು ಹತ್ರ ಹೋಗ್ತಾ ಇದೆ. ಆಹಾ, ಸೋ ಮಚ್ ಎಕ್ಸೈಟೆಡ್, ವಾ ಬಂತಪ್ಪ ನಾನು ಊಟ, ಸ್ವಲ್ಪ ನನ್ನ ಸಂಜೆಯ ಕಾಫಿ ತಗೊಳ್ಬೋದು ಅನ್ನೋ ಥರ ಖುಷಿಯಾಗಿ ತಗೊಳ್ತಾ ಇದೆ ನೋಡಿ. ಆ ಹುಲ್ಲಿಂದು ಗಾಡಿ ಕಾಣಿಸ್ತಾ ಇದ್ದಾಗೆ ಸುತ್ತ ಇರೋ ಎಲ್ಲ ಆನೆಗೂ ಒಂದು ಟೆಂಪ್ಟೇಷನ್ ಸ್ಟಾರ್ಟ್ ಆಗಿದೆ. ಓಕೆ, ಸೊ ಇನ್ನು ಈಗ ನಾನು ಹೇಳ್ದಾಗೆ ಒಂದು ಒಂದು ಕಡೆ ಇಲ್ಲಿ ಆನೆಗಳಿಗೆ ಸಂಭ್ರಮ ಅನ್ನೋದಾದರೆ, ಅಂದರೆ ಆನೆಗಳನ್ನು ನೋಡೋದು ನಮಗೆ ಸಂಭ್ರಮ ಅನ್ನೋದಾದರೆ, ಮತ್ತೊಂದು ಕಡೆ ಅದರ ಮಾವುತ ಕಾವಡಿಗಳು, ಅದರ ಕುಟುಂಬದವರಿಗೆ ಮತ್ತೊಂದು ಸಂಭ್ರಮ. ಸೊ ಅವರಿಗೂ ಕೂಡ ಅದೇ ದಿನದ ರೊಟೀನ್ ಕೆಲಸ, ಅದೇ ಎಲಿಫೆಂಟ್ ಕ್ಯಾಂಪ್ನಲ್ಲಿರ್ತಾರೆ, ಆ ಒಂದು ಲೈಫ್ ಸ್ಟೈಲ್ ಇರುತ್ತೆ. ಅದನ್ನು ಹೊರತುಪಡಿಸಿ ದಸರಾಗೆ ಬರಬೇಕು ಅಂದಾಗ ಇಲ್ಲಿ ಏನೋ ಒಂದು ಖುಷಿ ಖುಷಿಯಾಗಿ ಬರ್ತಾರೆ, ಎಲ್ಲ ಫ್ಯಾಮಿಲಿ ಎಲ್ಲ ಖುಷಿ ಖುಷಿಯಾಗಿ ಬರೋದನ್ನು ನಾವು ಕಾಣ್ಬೋದಾಗಿದೆ. ಆ್ಯಂಡ್ ಈಗ ನಾವು ನಾಲ್ಕನೇ ಆನೆಯನ್ನು ನೋಡ್ತಾ ಇದ್ದೇವೆ, that is Rohita. Rohita ಕಳೆದ ಬಾರಿ ಎರಡನೇ ಬ್ಯಾಚ್ನಲ್ಲಿ ಬಂದರು, ಈ ಬಾರಿ ಒಂಥರ ಅದೃಷ್ಟವಂತ ಫಸ್ಟ್ ಬ್ಯಾಚ್ನಲ್ಲಿ ಎಂಟ್ರಿ ಕೊಟ್ಬಿಟ್ಟಿದ್ದಾನೆ. ಸೊ ಇನ್ನು ರೋಹಿತ is also like ಏನಂತಂದರೆ ಭಾಳಷ್ಟು ಸೌಮ್ಯ ಸ್ವಭಾವದವನು. ಯಾಕೆ ಅಂತಂದರೆ ರೋಹಿತ ಕೂಡ ಏನಂತಂದರೆ ಜನರ ಜೊತೆನೇ ಜನರ ಒಟ್ಟಿಗೆ ಒಡನಾಟ ಇಟ್ಕೊಂಡು ಬೆಳೆದಂಥ ಒಂದು ಆನೆ. ಈಗ ಆಲ್ರೆಡಿ ತಿಳಿದಿರೋ ಹಾಗೆ ರಾಜಮನೆತನಕ್ಕೂ ರೋಹಿತನಿಗೂ ಒಂದು ಅಪಾರವಾದ ನಂಟಿದ್ದು, ಇವತ್ತಿಗೂ ಕೂಡ ರಾಜಮನೆತನದವರು ಬಂದು ನೋಡ್ಕೊಂಡು ಹೋಗುವಂಥ ಒಂದು ವಿಶೇಷವಾದ ಆನೆ ರೋಹಿತ. ಸೊ ರೋಹಿತ ಕೂಡ is also settled down. So ಏನಂತಂದರೆ ಆನೆಗಳನ್ನು ನಿಲ್ಲಿಸಿರೋದು ಅದಕ್ಕೆ ಅಂತ ಬರ್ತಾ ಇರುವಂಥ ಒಂದು ಫುಡ್ ಒಂದು ಕಡೆ ಆದರೆ ಸುತ್ತಮುತ್ತಲ ಏನೂ ಬಿಡ್ತಾ ಇಲ್ಲ. ಈಗ ಅದಕ್ಕೆ ಬಂದಿದೆ ಈ ಒಂದು ಎಲೆಗಳು. ಆ್ಯಂಡ್ ಇದರದ್ದು ಒಂದು ಸ್ಪೆಷಾಲಿಟಿ ಏನಂತಂದರೆ, ನಾವೆಲ್ಲ ಸಾಮಾನ್ಯವಾಗಿ ಹಸುಗಳೆಲ್ಲ ಎಲೆಗಳನ್ನು ಬಾಚಿ ಬಾಚಿ ತಿನ್ನೋದನ್ನು ನೋಡ್ತೀವಿ. ನಮ್ಮ ಆನೆಗಳ ವೈಶಿಷ್ಟ್ಯತೆ ಏನು ಅಂತಂದರೆ ಎಲೆಗಳನ್ನೆಲ್ಲ ಚೆನ್ನಾಗಿ ಕಿತ್ತು ತೆರೆದು ಹೊರಗಡೆ ಎಸೆದು ಅದರದ್ದು ಕಾಂಡ ಬರುತ್ತಲ್ಲ ಮಧ್ಯದ್ದು ಭಾಗ, ಅದನ್ನು ಮಾತ್ರ ಚೆನ್ನಾಗಿ ತಿನ್ನುತ್ತೆ, ಜಗದು ತಿನ್ನುತ್ತೆ. ನನಗೆ ಫಸ್ಟ್ ಫಸ್ಟು ಅದನ್ನು ಕೇಳಿದಾಗ ಭಾಳ ಸರ್ಪ್ರೈಸಿಂಗ್ ಅಂತ ಅನ್ನಿಸ್ತು. ಬಟ್ ಆ್ಯಕ್ಚುಲಿ ಅದರ ನೇಚರೇ ಹಾಗೆ, ಅದರ ಮಧ್ಯದ ದಿಂಡನ್ನು ಅದು ತಿಂತಾ ಹೋಗುತ್ತೆ ಎಲೆಗಳನ್ನೆಲ್ಲ ತೆಗೆದು. ಸೊ ಈಗ ಲಾರಿಗಳಲ್ಲಿ ಅದಕ್ಕೆ ಬೇಕಾದಂಥ ಒಂದು ಬೇಸಿಕ್ ಫುಡ್ ಏನಿದೆ ಅದು ಬರ್ತಾ ಇದೆ. ಹಾಗೆ ಅದರ ಜೊತೆಯಲ್ಲಿ ಮಾವುತ ಕಾವಡಿಗರಿಗೆ ಅವರಿಗೆ ಬೇಕಾದಂಥ ಫುಡ್ಗಳ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗ್ತಾ ಇದೆ. ಸೊ ಈಗ ನೋಡ್ತಾ ಇರುವಂಥ ಆನೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಬಹಳಷ್ಟು ಜನರ ಪ್ರೀತಿ ಮನ್ನಣೆಗೆ ಪಾತ್ರವಾಗಿರುವಂಥ ನಮ್ಮ ನೆಚ್ಚಿನ ಭೀಮ. ಭೀಮನ ಒಂದು ವೈಶಿಷ್ಟ್ಯತೆ ಕೂಡ ನಿಮ್ಮೆಲ್ರಿಗೂ ಗೊತ್ತಿರೋ ಆಗಿದೆ. ಯಾಕೆಂತಂದರೆ ನೋಡಿ, ಬಹಳ ಮಕ್ಕಳನ್ನು ಕೂಡ ಅವನ ಹತ್ರ ಬಿಡಬೇಕು ಅಂತಂದರೆ ಎದುರುಕೊಳ್ಳಲ್ಲ, ಅಷ್ಟು ನೀಟಾಗಿ ಮಕ್ಕಳನ್ನು ಕೂಡ ಹತ್ರ ಬಿಡ್ತಾರೆ. So Bheema is very soft, very kind kind of a elephant. So ಯಾರ ಹತ್ರ ಹೋದರೂ ಭಾಳ ಖುಷಿ ಖುಷಿಯಾಗಿ ಸೇರಿಸ್ಕೊಳ್ಳುವಂಥದ್ದು. ನನಗನ್ಸುತ್ತೆ ಯಾವಾಗಲೂ ಭೀಮನಿಗೂ ಕೂಡ ನಮ್ಮ ಥರ ಒಂದು ಸ್ಮೈಲಿಂಗ್ ನೇಚರ್ ಇದ್ದಿದ್ರೆ, ನಗು ಬರೋ ಥರ ಇದ್ದಿದ್ರೆ ಅವ್ನು ಯಾವಾಗಲೂ ಹಸನ್ಮುಖಿಯಾಗಿ ನಗ್ನಗ್ತಾ ಹಲ್ ಕಾಣಿಸ್ಕೊಂಡೇ ಇರ್ತಿದ್ದ ಅನ್ಸುತ್ತೆ. ಆ ಥರ ಒಂದು ಇಮ್ಯಾಜಿನೇಷನ್ ಬರುತ್ತೆ. ಸೊ ಈಗ ರೈಟ್ ನಾವು Bheema is very relaxed and having his regular routine ಫುಡ್ಡನ್ನು ತಗೋತಾ ಇದ್ದಾನೆ. ಸೊ ನಾರ್ಮಲಿ ಅವನ ಒಂದು ಕ್ಯಾಂಪ್ಗಳಲ್ಲಿ ಏನು ಕೊಡ್ತಾ ಇರ್ತಾರೆ ಅಂಥದ್ದೇ ಒಂದು ಫುಡ್ಡನ್ನು ಅವನಿಗೆ ಇಲ್ಲೂ ಕೂಡ ತಯಾರು ಮಾಡಿ ಅವರ ಒಂದು ಕೇರ್ ಟೇಕರ್ಸ್ ಯಾರು ಇರ್ತಾರೆ ಅವ್ರು ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಭತ್ತದ ಹುಲ್ಲಾಗಿರ್ಬೋದು, ಹಾಗೆ ಅದರ ತುಂಬ ಭತ್ತಗಳು ಅದನ್ನೆಲ್ಲ ತುಂಬಿ ಅದಕ್ಕೆ ಕೊಡುವಂಥದ್ದು. ಅಂದರೆ ರೆಗ್ಯುಲರ್ ಫುಡ್ಡನ್ನು ಅದು ಕನ್ಸ್ಯೂಮ್ ಮಾಡ್ತಾ ಇದೆ. ಸೊ ಈಗ ನಾವು ಮತ್ತೊಂದು ಕಡೆ ಇದೊಂದು ದೊಡ್ಡ ಜವಾಬ್ದಾರಿ ಇಂದಿನಿಂದ ಅರಣ್ಯ ಇಲಾಖೆಗೆ. ಯಾಕೆ ಅಂತಂದರೆ ಇಲ್ಲಿ ಇಷ್ಟು ದಿನ ಕಾಡಿನಲ್ಲಿದ್ವು, ಇಲ್ಲಿಂದ ಬಂದ ಮೇಲೆ everything has to be taken care by forest department. ಏನೇ ಆದರೂ ಕೂಡ ದಸರಾದ ಒಂದೊಂದು ಹೆಜ್ಜೆ ಕೂಡ ಅರಣ್ಯ ಇಲಾಖೆ ನಡೀತೆ. ಹಾಗಾಗಿ ಅರಣ್ಯ ಇಲಾಖೆಯ ವೃಂದದವರು ಕೂಡ ಏನು ಎತ್ತ ಬಂದಾಗಿದೆ, ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಡಿಸ್ಕಸ್ ಮಾಡ್ತಾ ಇದ್ದಾರೆ. Complete the team is there to discuss. ಹಾಗೆ ಬನ್ನಿ ನಾವು ಮುಂದಿನ ಆನೆ ನೋಡೋಣ. ಸೊ ಭಾಳ ಸೈಲೆಂಟಾಗಿ ಒಂದು ಕಡೆ ನಿಂತಿದ್ದಾನೆ. ಸೊ ಎಲ್ಲರಿಗೂ ಒಂದು ಹೋಪ್ಸನ್ನು ಕ್ರಿಯೇಟ್ ಮಾಡಿರುವಂಥ ಮತ್ತೊಂದು ಆನೆ. ಹಾಗೆ ನಾವು ಈ ಆನೆ ಬಗ್ಗೆ ತಿಳ್ಕೊಂಡಾಗ ಇವನನ್ನು ಈಸಿಲಿ ಯಾರೇ ಆದರೂ ರೆಕಗ್ನೈಸ್ ಮಾಡ್ಬೋದು. ಯಾಕೆ ಅಂತಂದರೆ ಆ ಈಸಿಲಿ ರೆಕಗ್ನೈಸೇಷನ್ ಇವನ ಒಂದು ಕಿವಿ ಭಾಗದಿಂದ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ನಾವು ಕಿವಿಗಳು ಈದರ್ ಒಂಥರ ಹಿಂಗೆ ನಾವೇನೋ ಚಾಮರದ ಕಿವಿಗಳು ಅಂತ ಕೇಳ್ತಿ ಕೇಳಿರ್ತೀವಿ, ಅಂದರೆ ಹಿಂಗೆ ಫುಲ್ ಫುಲ್ ಅಗ್ಲದ ಕಿವಿಗಳಿರುತ್ತೆ. ಎರಡನೇದು ಏನು ಅಂತಂದರೆ ಈದರ್ ಇಲ್ಲ ಕಿವಿ ಮುಂದಕ್ಕೆ ಬಾಗಿರುತ್ತೆ, ಹೀಗೆ ಬಂದಿರುತ್ತೆ. ಬಟ್ ಏಕಲವ್ಯನ ಕಿವಿ ಹಿಂದಕ್ಕೆ ಬಾಗಿರೋದು that is one of his identity ಅಂತ ಐಡೆಂಟಿಟಿ ಅಂತ ಹೇಳ್ಬೋದು. ಸೊ ಏಕಲವ್ಯನ ಒಂದು speciality within a duration of ಒಂದು ಒಂದೂವರೆ ವರ್ಷದ ಒಳಗಡೆನೆ ಏಕಲವ್ಯನ ಕ್ಯಾಪ್ಚರ್ ಮಾಡಿ ಟ್ರೈನ್ ಮಾಡಿ ಹಾಗೆ ಇವನನ್ನು ಇಲ್ಲಿಗೆ ಕರ್ಕೊಂಡು ಬಂದಿರುವಂಥದ್ದು. ಆ್ಯಂಡ್ ನಿಜವಾಗ್ಲೂ ಏನಂತ ಅಂದರೆ ಈ ಥರದ ಒಂದು ಆಪರ್ಚುನಿಟಿ ಬಹಳಷ್ಟು ಆನೆಗಳಿಗೆ ಸಿಕ್ಕಲಿಕ್ಕಿಲ್ಲ. Ekalavya is one the way ತುಂಬ ಲಕ್ಕಿಯೆಸ್ಟ್ ಆನೆ ಅಂತ ಅನಿಸುತ್ತೆ. He has got this opportunity with a very less age. So as per ನಮಗೆ ಗೊತ್ತಿರೋ ಹಾಗೆ ಸಮ್ವೇರ್ ಅರೌಂಡ್ ಮೂವತ್ತೆರಡು ಮೂವತ್ತ್ಮೂರು ವಯಸ್ಸು ಇವನಿಗಿದೆ. So he has come for the Dasara and we wish Ekalavya all the best. ಅರಣ್ಯ ಭವನದ ಸುತ್ತ ಹಾಕ್ತಾ ಇದ್ದಾಗೆ ಎಲ್ಲ ಆನೆಗಳನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ಕೆಲವರು ಗೊತ್ತಿಲ್ಲದವರಿಗೆ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಇನ್ನು ಎಲ್ಲರ ಪ್ರಶ್ನೆ ಒಂದೇ, ಅಭಿಮನ್ಯು ಎಲ್ಲಿ, ನಮ್ಮ ಟೀಮ್ ಕ್ಯಾಪ್ಟನ್ ಎಲ್ಲಿ, ಅಂಬಾರಿ ಆನೆ ಎಲ್ಲಿ ಅನ್ನೋದಾದರೆ ಅದಕ್ಕೆ ಉತ್ತರ ಎಲ್ಲಿದೆ? ಟೆನ್ is always like special. And ನೋಡಿ, ಅವನ ಸುತ್ತ ಯಾರೂ ಇಲ್ಲ, ಅವನ ಪಾಡಿಗೆ ಅವನಿರ್ತಾನೆ. ಸೊ ನೀವು ಅರಮನೆಗೆ ಬಂದಾಗಲೂ ಅಷ್ಟೇ, ಬೇಕಾದಾಗ ಪೋಸ್ ಕೊಡ್ತಾನೆ, ಬೇಡ ಅಂದರೆ ತಿರ್ಕೊಂಡು ನಿಂತಿರ್ತಾನೆ. ಸೊ ಅದು ಒಂದು ಸ್ಪೆಷಾಲಿಟಿ ಅವನದು. ಇನ್ನು ಅಭಿಮನ್ಯುದು ಐಡೆಂಟಿಟಿ ಅನ್ನೋದಾದರೆ ಅವನ ದಂತ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಒಂದು ದಂತ ತುಂಬ ಶಾರ್ಪಾಗಿದ್ದರೆ ಮತ್ತೊಂದು ದಂತ ಸ್ವಲ್ಪ ಮೊಟುಕಾಗಿರುವಂಥದ್ದನ್ನು ನಾವು ನೋಡ್ಬೋದು. ಹಾಗೆ ಈಗ ನಮ್ಮ ಟೀಮ್ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಎಲ್ಲ ಆನೆಗಳು ಫಸ್ಟ್ ಹಂತದಲ್ಲೇ ಬಂದು ಮೈಸೂರಿಗೆ ಬಂದಿರುವಂಥದ್ದು ಬಹಳ ಸಂತೋಷ ಆಗ್ತಾ ಇರುವಂಥದ್ದು. ಇನ್ನು ಎರಡನೇ ಹಂತದಲ್ಲಿ ಮತ್ತೆ ಮತ್ತೆ ಐದು ಆನೆಗಳನ್ನು ನಾವು ಬರಮಾಡ್ಕೊಳ್ಳೋದೆ, ಮೇ ಬಿ ಅನದರ್ ಅನ್ನೋ ಒಂದು ವಾರದೊಳಗಡೆ ಬರ ಬರುವಂಥದ್ದು ಸಾಧ್ಯತೆ ಇದೆ ಅಂತ ತಿಳ್ಕೊಟ್ಟಿ ತಿಳಿಸ್ಕೊಟ್ಟಿದ್ದಾರೆ ಅಧಿಕಾರಿಗಳು. ಇನ್ನು ಹಾಗಾದರೆ ನಮ್ಮ ಅಭಿಮನ್ಯು ಕಂಪ್ಲೀಟ್ ಟೀಮ್ನ ಹೇಗೆ ರೆಡಿ ಮಾಡಿ ಗ್ರಿಪ್ನಲ್ಲಿ ಇಟ್ಕೊಂಡು ಈ ಸಲ ದಸರಾ ಮಾಡ್ತಾನೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಇನ್ನು ಇದರ ಜೊತೆಯಲ್ಲಿ ಅಭಿಮನ್ಯುಗೆ ಇದು ಖಂಡಿತವಾಗ್ಲೂ ಹೊಸದೇನಲ್ಲ, is always experienced ಅಂತ ಹೇಳ್ತಾ ಇನ್ನು ಅಭಿಮನ್ಯು ಜೊತೆ ನಾವು ದಸರಾನ ಶುರು ಮಾಡೋಣ. ಇನ್ನು ನಮ್ಮ ಗಜಪಯಣದಿಂದ ಕಾಡಿನಿಂದ ನಾಡಿನೆಡೆಗೆ ಬಂದಂಥ ಎಲ್ಲ ಆನೆಗಳನ್ನು ನೋಡಿದ್ವಿ. ನಿಮ್ಮೆಲ್ಲರಿಗೂ ಖುಷಿಯಾಗಿದೆ ಅಂತ ಭಾವಿಸ್ತೀನಿ. ಖುಷಿಯಾಗಿದ್ದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing off. ನಮಸ್ಕಾರ.